ಇದೇ ಇಪ್ಪತ್ತೊಂದರಂದು ನಡೆಯಲಿರುವ ಹತ್ತನೇ ಅಂತಾರಾಷ್ಟ್ರೀಯ ಯೋಗ ದಿನದ ಹಿನ್ನೆಲೆಯಲ್ಲಿ ಚಿಕ್ಕಬಳ್ಳಾಪುರ ತಾಲೂಕಿನ ನಂದಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳಿಗೆ ಯೋಗೋತ್ಸವ ತರಬೇತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಜಿಲ್ಲಾಡಳಿತ, ಆಯುಷ್ ಇಲಾಖೆ ಸೇರಿದಂತೆ ವಿವಿಧ ಇಲಾಖೆಗಳ ಸಹಯೋಗದಲ್ಲಿ ಒಂದರಿಂದ ಎಂಟನೇ ತರಗತಿ ಮಕ್ಕಳಿಗೆ ಯೋಗಾಭ್ಯಾಸ ಹೇಳಿಕೊಡಲಾಯಿತು.
ರೇಚಕ ಮಾಡ್ತಾ ಹಿಂದೆ. ತ್ರೀ ಫೋರ್ ಶಾಂತಿ ಶಾಂತಿ.
ಬಹಳ ಮುಖ್ಯವಾಗಿ ಪ್ರಾಣಾಯಾಮನ ಮಾಡಿ.
ಸಂಗದತ್ವಂ ಮಾಡ್ತಾ ಎಡಹೊಳ್ಳೆಯಿಂದ ಉಸಿರನ್ನ ಹೇಳ್ಕೊಳ್ಳಿ ನಿಧಾನ.
ಇಪ್ಪತ್ತೊಂದನೇ ತಾರೀಕು ಯೋಗ ದಿನಾಚರಣೆ ಇರೋದ್ರಿಂದ ನಮ್ಮ ಶಾಲೆಗೆ ಬಂದು ನಮಗೆಲ್ಲರಿಗೂ ಯೋಗ ಕ್ಲ ಕಲಿಸಿ ವೃಕ್ಷಾಸನ ವೃಕ್ಷಾಸನ ತಾಡಾಸನ, ವಿವಿಧ ಆಸನಗಳೆಲ್ಲ ಹೇಳ್ಕೊಟ್ಟಿದ್ದಾರೆ.
ದೂರದರ್ಶನದೊಂದಿಗೆ ವಿದ್ಯಾರ್ಥಿನಿ ದೀಕ್ಷಾ, ವಿವಿಧ ಯೋಗದ ಆಸನಗಳನ್ನು ಅಭ್ಯಾಸ ಮಾಡಿಸಲಾಯಿತು. ಜೊತೆಗೆ ಯೋಗದಿಂದ ಆಗುವ ಪ್ರಯೋಜನಗಳ ಕುರಿತು ಮಾಹಿತಿ ನೀಡಲಾಯಿತು ಎಂದರು.
ನಾವು ಮುಂಚೆನೇ ಅಂದ್ಕೊಂಡಿದ್ವಿ ಯೋಗಾಸನವನ್ನು ಕಲ್ ಕಲಿತು ದಿನನಿತ್ಯ ಪ್ರಾಕ್ಟೀಸ್ ಮಾಡಬೇಕು ಅಂತ. ಅವ್ರು ಬಂದು ಇವಾಗ ಹೇಳ್ಕೊಟ್ಟಿದ್ದಾರೆ. ಇನ್ಮೇಲೆ ಎಲ್ಲ ಪ್ರಾಕ್ಟೀಸ್ ಮಾಡ್ತೀವಿ. ತುಂಬ ಸಂತೋಷ ಆಯಿತು ಅವ್ರು ಬಂದು ನಮಗೆ ಯೋಗ ಕ್ಲಾಸನ್ನು ಹೇಳ್ಕೊಟ್ಟಿದ್ದಕ್ಕೆ.
ಯೋಗ ಮಾಡೋದ್ರಿಂದ ನಮ್ಮ ಆರೋಗ್ಯ ತುಂಬ ಸದೃಢವಾಗಿರುತ್ತದೆ.
ಮತ್ತೋರ್ವ ವಿದ್ಯಾರ್ಥಿನಿ ತೃಪ್ತಿ, ಯೋಗಾಭ್ಯಾಸದಿಂದ ದೈಹಿಕ ಮತ್ತು ಮಾನಸಿಕ ಸದೃಢತೆಯನ್ನು ಕಾಪಾಡಿಕೊಳ್ಳಲು ಸಾಧ್ಯವಾಗಲಿದೆ ಎಂದು ಹೇಳಿದರು.
ಮಾನಸಿಕ ಇದು ಚಿಂತನೆಗಳೆಲ್ಲ ದೂರ ಆಗಿ ನಮಗೆ ಶಕ್ತಿ ಬರುತ್ತೆ. ಓದೋದ್ರ ಬಗ್ಗೆ ಗಮನ ಗಮನ ಹರಿಸ್ತೀವಿ. ಮತ್ತು ಪಾಠ ಪಾಠ ಮಾಡಿರೋದನ್ನ ಎಲ್ಲ ಕೇಳಿ ತಕ್ಷಣವೇ ಮರೆಯೋಕ್ಕಾಗಲ್ಲ. ಯೋಗ ಮಾಡೋದ್ರಿಂದ ಇಷ್ಟೆಲ್ಲ ಉಪಯೋಗಗಳಿರ್ತವೆ. ವೃಕ್ಷಾಸನ, ಪ್ರಾಣಾಯಾಮ, ತಾಳಾಸನ ಮುಂತಾದವನ್ನೆಲ್ಲ ಹೇಳ್ಕೊಟ್ರು.
ಜೂನ್ ಇಪ್ಪತ್ತೊಂದನೇ ತಾರೀಕು ಇಪ್ಪತ್ತೊಂದನೇ ತಾರೀಕು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಆಚರಣೆ ಮಾಡುತ್ತಾರೆ.
ಇನ್ನೋರ್ವ ವಿದ್ಯಾರ್ಥಿನಿ ಲಾವಣ್ಯ, ಬಾಲ್ಯದಿಂದಲೇ ಯೋಗ ಕಲಿಯುವುದರಿಂದ ಭವಿಷ್ಯದಲ್ಲಿ ದೈಹಿಕ ಮತ್ತು ಮಾನಸಿಕ ಬೆಳವಣಿಗೆಗೆ ಸಹಕಾರಿಯಾಗಲಿದೆ ಎಂದರು.
ಆದ್ದರಿಂದ ನಮಗೆ ಇಂದು ಯೋಗಾಸನವನ್ನು ಮಾಡಿಸಿದರು. ಬಾಲ್ಯದಿಂದಲೇ ಬಾಲ್ಯದಿಂದಲೇ ಮಾಡುವುದರಿಂದ ನಮಗೆ ದೊಡ್ಡವರಾದ ಮೇಲೆ ತುಂಬ ಉಪಯೋಗ ಆಗುತ್ತದೆ. ಯೋಗ ಮಾಡುವುದರಿಂದ ನಮಗೆ ದೈಹಿಕ ಮತ್ತು ಮಾನಸಿಕ ಆರೋಗ್ಯ ತುಂಬ ಚೆನ್ನಾಗಿರುತ್ತದೆ. ನಮಗೆ ಪಾಠಗಳ ಪಾಠಗಳನ್ನು ಕೇಳುವಾಗ ಏಕಾಗ್ರತೆ ತುಂಬ ಅನುಕೂಲವಾಗುತ್ತದೆ.
ವಿದ್ಯಾರ್ಥಿನಿ ಪೃಥ್ವಿಜ, ಉತ್ತಮ ಆರೋಗ್ಯಕ್ಕಾಗಿ ಶಾಲೆಯಲ್ಲಿ ಯೋಗದ ವಿವಿಧ ಆಸನಗಳನ್ನು ಹೇಳಿಕೊಡಲಾಯಿತು ಎಂದು ತಿಳಿಸಿದರು.
ನಮ್ಮ ಶಾಲೆಯಲ್ಲಿ ಇವತ್ತು ಯೋಗ ಕಲಿಸಿಕೊಟ್ಟರು. ನಮಗೆ ಯೋಗ ಯೋಗ ಮಾಡುವುದರಿಂದ ಮುಂದೆ ಆರೋಗ್ಯ ಚೆನ್ನಾಗಿರುತ್ತದೆ. ನಾವು ಇವಾಗ ಯೋಗ ಮಾಡುವುದರಿಂದ ಮುಂದೆ ಆರೋಗ್ಯ ಚೆನ್ನಾಗಿರುತ್ತದೆ. ಎಲ್ಲರೂ ಯೋಗ ಮಾಡಿ.
ಹತ್ತನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ.
ಜಿಲ್ಲಾ ಆಯುಷ್ ಅಧಿಕಾರಿ ಡಾಕ್ಟರ್ ತಬೀಬಾ ಬಾನು, ಜೂನ್ ಇಪ್ಪತ್ತೊಂದರಂದು ಹತ್ತನೇ ಬಾರಿಗೆ ಅಂತಾರಾಷ್ಟ್ರೀಯ ಯೋಗ ದಿನವನ್ನು ರಾಜ್ಯ ಸೇರಿದಂತೆ ದೇಶಾದ್ಯಂತ ಆಚರಿಸಲಾಗುತ್ತಿದೆ.
ಇದು ಪೂರ್ತಿ ರಾಷ್ಟ್ರದಾದ್ಯಂತ ನಡೆಯೋ ಕಾರ್ಯಕ್ರಮ. ಈ ವರ್ಷ ಹತ್ತನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಆಗಿರೋದ್ರಿಂದ ಹತ್ತು ದಿನಗಳ ಮುಂಚೆನೇ ನಾವು ಯೋಗೋತ್ಸವ ನಮ್ಮ ಇಲಾಖೆಯಿಂದ ನಾವು ಹಮ್ಮಿಕೊಂಡಿದ್ದೀವಿ.
ಈ ಹಿನ್ನೆಲೆಯಲ್ಲಿ ರಾಜ್ಯದಲ್ಲಿ ಹತ್ತು ದಿನದ ಮೊದಲೇ ಆಯುಷ್ ಇಲಾಖೆ ಯೋಗೋತ್ಸವವನ್ನು ಹಮ್ಮಿಕೊಂಡಿದೆ ಎಂದು ಹೇಳಿದರು.
ಈಗಿನ ನಮ್ಮ ಜೀವನ ಶೈಲಿಯಿಂದ ಬದಲಾವಣೆಯಿಂದ ಏನೇನು ಕಾಯಿಲೆ ಬಂದಿದೆಗಳು, ರಕ್ತ ರಕ್ತಚಾಪ ಅಂದರೆ ಬಿ ಪಿ ಇರ್ಬೋದು, ಶುಗರ್ ಇರ್ಬೋದು, ಬೊಜ್ಜಿರ್ಬೋದು, ಮತ್ತು ಈಗಿನ ಮಕ್ಕಳಿಗೆ ಮೊಬೈಲ್ ಗೆಳಿನಿಂದ ಏನೇನು ಕಾಯಿಲೆ ಬರ್ತಾ ಇದೆ, ಅವಕ್ಕೆಲ್ಲನೂ ಸಹ ಯೋಗ ಒಂದು ಉತ್ತಮ ಪರಿಹಾರ ಆಗಿದೆ.